ಕೈರಂಗಳ ಗ್ರಾಮದ ಪುಣ್ಯಕೋಟಿ ನಗರದ ಶಾರದಾ ಗಣಪತಿ ವಿದ್ಯಾಕೇಂದ್ರದಲ್ಲಿ ಡಿಸೆಂಬರ್ ಆರು, ಏಳು ಮತ್ತು ಎಂಟರಂದು ರಾಜ್ಯಮಟ್ಟದ ಶಿಕ್ಷಣ, ಉದ್ಯೋಗ ಹಾಗೂ ಕೃಷಿ ಮೇಳಗಳನ್ನ ಸ್ಥಳೀಯರ ಸಹಕಾರದೊಂದಿಗೆ ನಡೆಸಲಾಗುತ್ತಿದ್ದು, ಸತತ ನಾಲ್ಕನೇ ವರ್ಷದ ಕೃಷಿ ಮೇಳದ ಆಯೋಜನೆಯೊಂದಿಗೆ ಶಿಕ್ಷಣ ಹಾಗೂ ಉದ್ಯೋಗ ಮೇಳವನ್ನ ಈ ಬಾರಿ ಹಮ್ಮಿಕೊಳ್ಳಲಾಗಿದೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು, ಉದ್ಯೋಗಾರ್ಥಿಗಳು ಮತ್ತು ಕೃಷಿಕರು ಇದರ ಪ್ರಯೋಜನವನ್ನ ಪಡೆದುಕೊಳ್ಳಲಿದ್ದಾರೆ ಎಂದು ಶಾರದಾ ಗಣಪತಿ ವಿದ್ಯಾಕೇಂದ್ರದ ಸಂಚಾಲಕರಾದ ಟಿಜಿ ರಾಜಾರಾಮ್ ಭಟ್ ಅವರು ತಿಳಿಸಿದರು. ಇವರು ಕೈರಂಗಲ ಗ್ರಾಮದ ಪುಣ್ಯಕೋಟಿ ನಗರದ ಶಾರದಾ ಗಣಪತಿ ವಿದ್ಯಾಕೇಂದ್ರದಲ್ಲಿ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಎಸ್ಎಸ್ಎಲ್ಸಿ, ಪಿಯುಸಿ ಪದವಿಯ ಬಳಿಕ ಯಾವ ರೀತಿಯ ವಿದ್ಯಾಭ್ಯಾಸ ಮತ್ತು ಉದ್ಯೋಗವನ್ನ ಆಯ್ಕೆ ಮಾಡಿಕೊಳ್ಳುವ ಕುರಿತು ಶಿಕ್ಷಣ ತಜ್ಞರು ಮತ್ತು ಉದ್ಯೋಗ ತಜ್ಞರು ಸಮ್ಮೇಳನದಲ್ಲಿ ಮಾಹಿತಿಗಳನ್ನ ನೀಡಲಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ಶ್ರೇಷ್ಠ ಭಾರತ ಪರಿಕಲ್ಪನೆಯ ಹಿನ್ನೆಲೆಯಲ್ಲಿ ಕೃಷಿಯನ್ನ ಯಾವ ರೀತಿಯಲ್ಲಿ ಮುನ್ನಡೆಸಬಹುದೆನ್ನುವುದರ ಕುರಿತು ಕೃಷಿ ತಜ್ಞರುಗಳು ಮಾಹಿತಿಯನ್ನ ನೀಡಲಿದ್ದಾರೆ. ಜೊತೆಗೆ ಗ್ರಾಮೀಣ ಭಾಗದ ಕೃಷಿಕರಿಗೆ ಬಹು ಉಪಯೋಗಕಾರಿಯಾಗಲಿದೆ ಎಂದರು. ಡಿಸೆಂಬರ್ ಆರರಂದು ಬೆಳಿಗ್ಗೆ ನಡೆಯುವಂತಹ ಉದ್ಘಾಟನೆಯನ್ನ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷ ಸಹಕಾರ ರತ್ನ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ನೆರವೇರಿಸಲಿದ್ದಾರೆ. ಇನ್ನು ಸ್ಟ್ಯಾಡ್ ಲಿಮಿಟೆಡ್ ಮಂಗಳೂರು ಇದರ ಅಧ್ಯಕ್ಷ ರವೀಂದ್ರ ಕಂಬ್ಲಿ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಅದಾನಿ ಸಮೂಹ ಸಂಸ್ಥೆಯ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕರಾದ ಕಿಶೋರ್ ಆಲ್ವಾ, ಶಾಸಕರಾದ ಕಿಶೋರ್ ಕುಮಾರ್ ಬೊಟ್ಯಾಡಿ, ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿ ನಿಯಮಿತ ಬೆಂಗಳೂರು ಇದರ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಐಕಲಬಾವ ದೇವಿ ಪ್ರಸಾದ್ ಶೆಟ್ಟಿ ಬೆಲಪು, ವಿಶ್ರಾಂತ ಪ್ರಾಂಶುಪಾಲ ಹಾಗೆಯೇ ಆರ್ಥಿಕ ತಜ್ಞ ಡಾಕ್ಟರ್ ವಿಘ್ನೇಶ್ವರ ಮರ್ಮುಡಿ, ಸ್ಥಳೀಯಾಡಳಿತ ಸಮಿತಿ ಸದಸ್ಯರು, ಶಿಕ್ಷಣಾಧಿಕಾರಿಗಳು ಮೊದಲಾದ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಇನ್ನು ಸರ್ಕಾರಿ ಖಾಸಗಿ ಕಾಲೇಜು ವಿದ್ಯಾರ್ಥಿಗಳು, ಉದ್ಯೋಗಾರ್ಥಿಗಳು, ವಿವಿಧ ಖಾಸಗಿ ಕಂಪನಿಗಳು ಮೇಳದಲ್ಲಿ ಭಾಗವಹಿಸಲಿದ್ದು ಉದ್ಯೋಗಾರ್ಥಿಗಳನ್ನ ಆಯ್ಕೆ ಮಾಡ್ತಾರೆ. ಕೃಷಿ, ಆಹಾರ, ವಿವಿಧ ಇಲೆಕ್ಟ್ರಾನಿಕ್ ಉಪಕರಣಗಳ ಪ್ರದರ್ಶನ ಹಾಗೂ ಮಾರಾಟ ಮಳಿಗೆಗಳು ಭಾಗವಹಿಸಲಿವೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಭಾಗವಾಗಿ ಯಕ್ಷಗಾನ ಬಯಲಾಟ, ಗಾನ ವೈವಿಧ್ಯ, ನೃತ್ಯ ಸಂಭ್ರಮ, ಹರಿಕತೆ ಮೊದಲಾದ ಕಾರ್ಯಕ್ರಮಗಳನ್ನ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸಲಿದೆ. ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಮಟ್ಟದ ಈ ಮೇಳಗಳ ಅಧ್ಯಕ್ಷರಾಗಿರುವಂತಹ ಜಯರಾಮ್ ಶೆಟ್ಟಿ ಕಮಲಪದವು, ಕಾರ್ಯದರ್ಶಿ ನವೀನ್ ಕುಮಾರ್, ಸಲಹೆಗಾರರಾದ ಉಪೇಂದ್ರ ನಾಯಕ್ ಮೂಡಬಿದ್ರೆ, ಜೊತೆ ಕಾರ್ಯದರ್ಶಿಗಳಾದ ವಿಶ್ವನಾಥ್ ಕಡ್ವಾಯಿ, ರಂಜಿತ್ ಮಿತ್ತಾವು, ಪ್ರಾಂಶುಪಾಲ ಅರುಣ್ ಪ್ರಕಾಶ್ ಶೆಟ್ಟಿ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಅದೇ ರೀತಿ ಸಂಚಾಲಕರಾದ ಟಿ ಜಿ ರಾಜಾರಾಮ್ ಭಟ್ ನಮ್ಮ ಜೊತೆಗಿದ್ದಾರೆ, ಅವರನ್ನು ಕೂಡ ನಿಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಉಪೇಂದ್ರ ನಾಯಕ್ ನಮ್ಮ ಜೊತೆಗಿದ್ದಾರೆ, ಅವರನ್ನು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಶಾಲಾ ಪ್ರಾಂಶುಪಾಲ ನಮ್ಮ ಜೊತೆಗಿದ್ದಾರೆ, ಅವರನ್ನು ಕೂಡ ನಿಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಇಬ್ಬರು ಕಾರ್ಯದರ್ಶಿಗಳು ರಂಜಿತ್ ಹಾಗೂ ವಿಶ್ವನಾಥ್ ಕಡ್ವಾಯಿ ನಮ್ಮ ಜೊತೆಗಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತೇನೆ. ಅದೇ ರೀತಿ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಬಂಧುಗಳು ನೀವಿದ್ದೀರಿ, ನಿಮ್ಮನ್ನು ಕೂಡ ಸ್ವಾಗತಿಸುತ್ತಾ ಪತ್ರಿಕಾಗೋಷ್ಠಿಯನ್ನು ಸಂಚಾಲಕರಾದ ಟಿ ಜಿ ರಾಜಾರಾಮ್ ಭಟ್ ನಡೆಸಿಕೊಡಬೇಕಾಗಿ ವಿನಂತಿಸ್ತೇನೆ.
ಮಾಹಿತಿಗಳನ್ನು ಅಲ್ಲಿ ಕೊಡ್ತಾರೆ. ಆದರೆ ಕೃಷಿಕನ ಮನೆ ಬಾಗಿಲಿಗೆ ಹೋಗಿ ಅವರಿಗೆ ಮಾಹಿತಿ ಕೊಡುವ ವ್ಯವಸ್ಥೆ ತತ್ಕಾಲಕ್ಕೆ ಇಲ್ಲ. ಅದು ಸರ್ಕಾರಗಳು, ಇಲಾಖೆಗಳು ಮಾಡಬೇಕಾಗ್ತದೆ.
ಅದನ್ನು ಮಾಡುವ ಪ್ರಯತ್ನ ಇಲ್ಲಿ ನಾವು ಪುಣ್ಯಕೋಟಿನಗರದಲ್ಲಿ ಮಾಡ್ತಾ ಇದ್ದೇವೆ. ಕಳೆದ ಮೂರು ವರ್ಷಗಳಲ್ಲಿ ಕೇವಲ ಕೃಷಿ ಮೇಳಗಳನ್ನು ಮಾತ್ರ ಮಾಡಿ ಜನಕ್ಕೆ ಸುಧಾರಿತ ತಳಿ ಪದ್ಧತಿಗಳನ್ನು, ಸುಧಾರಿತ ಕೃಷಿ ಪದ್ಧತಿಯನ್ನು ಕಲಿಸಿಕೊಡುವ ಪ್ರಯತ್ನವನ್ನು ಕೂಡ ಮಾಡಿದ್ದೇವೆ. ಈ ವರ್ಷ ಮೂರು ಮೇಳಗಳನ್ನು ಜೊತೆ ಸೇರಿಸಿಕೊಂಡು ಶಿಕ್ಷಣ ಮೇಳ, ಉದ್ಯೋಗ ಮೇಳ ಮತ್ತು ಕೃಷಿ ಮೇಳ ಇದನ್ನು ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ನೂರ ನಲವತ್ತಕ್ಕೂ ಹೆಚ್ಚು ಸ್ಟಾಲ್ಗಳು ಬುಕ್ ಆಗಿದೆ. ಕಳೆದ ಮೂರು ವರ್ಷಗಳಿಂದ ಭಿನ್ನವಾಗಿ ಇನ್ನೂ ಹೆಚ್ಚು ಜ ಆಕರ್ಷಕವಾಗಿ ಇದನ್ನು ಮಾಡುವ ಪ್ರಯತ್ನವನ್ನು ಮಾಡಿದ್ದೇವೆ. ನಮಗೆ ಈ ಸಲ ಜತೆ ಕೊಟ್ಟವರು ಸನ್ಮಾನ್ಯ ಉಪೇಂದ್ರ ನಾಯ್ಕ ಅವರು. ಅವರು ಇಂಥ ರೀತಿಯ ಕೃಷಿ ಮೇಳಗಳನ್ನು, ಉದ್ಯೋಗ ಮೇಳಗಳನ್ನು ಮಾಡಿ ಅನುಭವ ಇರುವಂಥವರು, ದೆಹಲಿಯ ಪ್ರಗತಿ ಮೈದಾನದಲ್ಲಿ ಆದಂಥ ಉದ್ಯೋಗ ಮೇಳದಲ್ಲಿ ಕೆಲಸ ಮಾಡಿ ಅನುಭವ ಇರುವಂಥವರು. ಅವರು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಅವರ ವ್ಯಾಪಕ ಕಾಂಟ್ಯಾಕ್ಟ್ಗಳು ಈ ಮೇಳವನ್ನು ಯಶಸ್ಸು ಮಾಡಲಿಕ್ಕೆ ಆರಂಭಿಕ ಸೂಚನೆಗಳು ಕೂಡ ಕೊಟ್ಟಿದ್ದಾರೆ. ನಾವು ಯೋಚನೆ ಮಾಡಿದಷ್ಟು ಜನಗಳ ಡಿಮಾಂಡ್ ಸ್ಟಾಲ್ಗಳಿಗೆ. ಈ ರೀತಿ ಒಂದು ಹೊಸ ಚಿಂತನೆಯೊಂದಿಗೆ, ಹೊಸ ಉತ್ಸಾಹದೊಂದಿಗೆ ಈ ಕೃಷಿ ಮೇಳವನ್ನು, ಉದ್ಯೋಗ ಮೇಳವನ್ನು, ಶಿಕ್ಷಣ ಮೇಳವನ್ನು ಏರ್ಪಾಡು ಮಾಡಿದ್ದೇವೆ. ಆರನೇ ತಾರೀಕಿಗೆ ಈ ಮೇಳವನ್ನು ಸಹಕಾರ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು, ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿ ಮತ್ತು ನವೋದಯ ಗ್ರಾಮ ವಿಕಾಸ ಸ್ಟಾರ್ಟಪ್ನ ಮುಖ್ಯಸ್ಥರು ಅವರು ಈ ಮೇಳವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಸ್ಕ್ಯಾಟ್ಸಿನ ಅಧ್ಯಕ್ಷರಾದ ರವೀಂದ್ರ ಕಂಬಳಿಯವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅದಾನಿ ಕಂಪನಿಯ ಅಧ್ಯಕ್ಷರು, ಕಾರ್ಯನಿರ್ವಹಣಾಧಿಕಾರಿಯಾದಂಥ ಕಿಶೋರ್ ಆಳ್ವಾರವರು ಕಾರ್ಯಕ್ರಮಕ್ಕೆ ಸಾಥ್ ಕೊಡ್ತಾರೆ. ಜಿಲ್ಲೆಯ ಕಂಬಳ ಸಮಿತಿ ಅಧ್ಯಕ್ಷರು, ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾದ ದೇವಪಾಲ್ ಶೆಟ್ಟರು ವೇದಿಕೆಯಲ್ಲಿ ಇರ್ತಾರೆ. ಹೊಸದಾಗಿ ಚುನಾಯಿತರಾದಂಥ ವಿಧಾನ ಪರಿಷತ್ ಸದಸ್ಯರಾದ ಕಿಶೋರ್ ಕುಮಾರ್ ಅವರು ನಮ್ಮ ಜೊತೆ ಇರ್ತಾರೆ. ಜಿಲ್ಲೆಯ ಸಹಕಾರಿಗಳು, ಕೃಷಿ ತಜ್ಞರು, ಕೃಷಿ ವಿಶೇಷಜ್ಞರು ನಮ್ಮ ಜೊತೆ ಸೇರಿಕೊಳ್ಳುವ ಮೂಲಕ ಈ ಮೇಳದ ಉದ್ಘಾಟನೆಯನ್ನು ಮಾಡಿಕೊಡ್ಲಿಕ್ಕಿದ್ದಾರೆ. ಈ ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಾಡು ಮಾಡುವ ಮೂಲಕ ಜನಾಕರ್ಷಣೆ ಕೂಡ ಮಾಡುವ ಪ್ರಯತ್ನವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಬೇಡ್ತಾ, ಈ ಕಾರ್ಯಕ್ರಮಕ್ಕೆ ಪ್ರಚಾರ ಕೊಡುವ ದೃಷ್ಟಿಯಿಂದ, ಜನಮಾನಸಕ್ಕೆ ಮುಟ್ಟಿಸುವ ದೃಷ್ಟಿಯಿಂದ ಪತ್ರಿಕಾ ಮಾಧ್ಯಮ ಮಿತ್ರರು ತಾವು ಸೇರಿದ್ದೀರಿ, ತಾವು ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಅಷ್ಟೇದು ಅವರು ಈ ಭಾಗದ್ದು ಇದ್ದಾರೆ.
ಈಗ ಪ್ರತಿ ವರ್ಷ ಮಾಡ್ತಿದ್ರಿ, ಈ ವರ್ಷ ಕೃಷಿಯಲ್ಲಿ ಏನಿದೆ ಸ್ಪೆಷಲಿಟಿ? ಪ್ರತಿ ವರ್ಷದಾಗೆ ಇರ್ತದ ಕೃಷಿ ಸಂಬಂಧಪಟ್ಟ ಮಾಹಿತಿ ಎಲ್ಲ?
ಕೃಷಿಯಲ್ಲಿ ಸುಧಾರಿತ ತಳಿಗಳನ್ನು ಜನಕ್ಕೆ ಇಂಟ್ರೊಡ್ಯೂಸ್ ಮಾಡೋ ಕೆಲಸವನ್ನು ಮಾಡ್ತೇವೆ. ಭತ್ತದ ಬೆಳೆಯಲ್ಲಿ ಸುಧಾರಿತ ತಳಿಗಳು ಯಾವುದು ಅದನ್ನು ಇಂಟ್ರೊಡ್ಯೂಸ್ ಮಾಡೋ ಪ್ರಯತ್ನ ಮಾಡ್ತೇವೆ. ಅಡಿಕೆ ಮತ್ತು ತೆಂಗು ಈ ಕೃಷಿಯಲ್ಲಿ ಏನು ಹೊಸ ಪದ್ಧತಿಗಳು ಬಂದಿದೆ ಅದನ್ನು ಡೆಮೋ ಕೊಡುವ ಕೆಲಸ ಆಗ್ತದೆ. ಅದಕ್ಕೆ ಅವರದೇ ಆದ ಕಂಪನಿಗಳು ಬರ್ತಾರೆ. ಕಾಳುಮೆಣಸು, ರಬ್ಬರ್ ಇದು ಈ ಭಾಗದ ಒಂದು ಅನಿವಾರ್ಯವಾದ ಅವಿಭಾಜ್ಯವಾದ ಕೃಷಿಗಳು. ಅವುಗಳ ಬಗ್ಗೆ ಕೂಡ ಸುಧಾರಿತ ಕೃಷಿಯ ಬಗ್ಗೆ ಜ್ಞಾನ ಕೊಡೋಕ್ಕೆ ಪ್ರಯತ್ನ ಮತ್ತು ನರ್ಸರಿ ನರ್ಸರಿಗಳ ಮೂಲಕ ಸುಧಾರಿತ ತಳಿಯ ಗಿಡಗಳನ್ನು ಬೀಜ ಕೊಡುವ ಪ್ರಯತ್ನ, ಆ ಕೆಲಸ ಕೂಡ ಮಾಡ್ತೇವೆ.
ಈಗ ಇಲ್ಲಿ ವಾಣಿಜ್ಯ ಬೆಳೆಗಳಂದರೆ ಹೇಳಿದರೆ ಕಂಗು, ತೆಂಗು ಮಾತ್ರ ಆಗಿದೆ. ಬಿಟ್ಟರೆ ಒಂದು ಸ್ವಲ್ಪ ಕಾಳುಮೆಣಸು, ಅದು ಬಿಟ್ಟರೆ ಬೇರೆ ಬೆಳೆಗಳ ಬಗ್ಗೆ ತಿಳಿಸ್ತಾರೆ.
ಸದ್ಯಕ್ಕೆ ನಮ್ಮ ಜಿಲ್ಲೆಯ ಹವಾಮಾನ ಕಾರಣ ನೋಡಿದರೆ ಅಡಿಕೆ, ತೆಂಗು ಎರಡು ಬಿಟ್ಟರೆ ಬೇರೆ ಯಾವುದನ್ನು ಕೂಡ ನಮ್ಮ ಜನ ಮಾಡುವ ಪ್ರಯತ್ನ ಮಾಡಿಲ್ಲ. ರಬ್ಬರು ಈ ಭಾಗದಲ್ಲಿ ನಾವು ಮಾಡಬಹುದಂಥ ಕೃಷಿ, ಆದರೆ ಅದು ಬೆಳ್ತಂಗಡಿ ಮತ್ತು ಸುಳ್ಯಕ್ಕೆ ಮಾತ್ರ ಮೀಸಲು ಅನ್ನುವಂಥ ಕಲ್ಪನೆ ಕೂಡ ಜನ ಮನಸ್ಸಿದೆ.
ನೆಲ್ಯಾಡಿ ಘಟ್ಟ ಪ್ರದೇಶದಲ್ಲಿ.
ಅದು ಘಟ್ಟದ ಬುಡದಲ್ಲಿ ಮಾತ್ರ ಇದೆ. ನಿಜವಾಗಿ ಆದರೆ ರಬ್ಬರಿಗೆ ಬೇಕಾದ್ದು ಏನಂತ ಹೇಳಿದರೆ ಪೂರ್ವಕ್ಕೆ ಇಳಿಜಾರಾಗಿರುವಂತಹ ಮತ್ತು ತೆಂಕು ದಿಕ್ಕಿನ ಬಿಸಿಲನ್ನು ತಡೆಯಬಲ್ಲಂಥ ಜಾಗದಲ್ಲಿ ರಬ್ಬರ್ ಬೆಳೆ ಮಾಡಿ ಸಾಧ್ಯ ಆಗ್ತದೆ. ಅಂಥ ಹೊಸ ಜಾಗದ ಇನ್ವೆನ್ಷನನ್ನು ಜನ ಮಾಡಿಲ್ಲ. ಅದನ್ನು ಕೂಡ ಮಾಡುವ ಒಂದು ಪ್ರಯತ್ನ ಕೂಡ ನಾವು ತುರ್ತೆ ಮಾಡುವ ಪ್ರಯತ್ನ ಮಾಡ್ತೀವಿ ಮುಂದಿನ ದಿವಸಗಳಲ್ಲಿ.